Audio Jungle.
Breaking news, Tej Prabhu breaking news.
ಹೊಳೆಯಾಗಿ, ಹೊಳೆಯಾಗಿ ಬೆಳೆಯಾಗಿ, ಹೊಳೆಯಾಗಿ ಬೆಳೆಯಾಗಿ, ಮೋಡಾಗಿ ಮಳೆಯಾಗಿ, ಹೊಳೆಯಾಗಿ ಬೆಳೆಯಾಗಿ, ಚೈತ್ರದ ಚೆಲುವೆಯಾಗಿ ಹರಿವೆ.
ಪ್ರತಿ ವರ್ಷದಂತೆ ಸಂಕೇಶ್ವರ ಪಟ್ಟಣದ ಹನುಮಾನ್ ನಗರದ ಶ್ರೀ ಹನುಮಾನ್ ಜಾತ್ರಾ ಮಹೋತ್ಸವವು 5 ದಿನಗಳವರೆಗೆ ಅತಿ ವಿಜೃಂಭಣೆಯಿಂದ ಮತ್ತು ವಿವಿಧ ಕಾರ್ಯಕ್ರಮಗಳೊಂದಿಗೆ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಇಂದು ಗುರುವಾರ 25 ಏಪ್ರಿಲ್ 2024ರಂದು ರಾತ್ರಿ 9 ಗಂಟೆಗೆ ಭವ್ಯ ಆರ್ಕೆಸ್ಟ್ರಾ ಸಂಗೀತ ರಸಮಂಜರಿ ಕಾರ್ಯಕ್ರಮ ಕಾಮಿಡಿ ಕಲಾವಿದ ಲಪಂಗ್ ರಾಜ ಮತ್ತು ತಂಡವರಿಂದ ಈ ಭವ್ಯ ಆರ್ಕೆಸ್ಟ್ರಾ ಜರುಗಿತು. ಈ ಒಂದು ಆರ್ಕೆಸ್ಟ್ರಾದಲ್ಲಿ ನೃತ್ಯ, ಹಾಡು ಹಾಗೂ ಹಾಸ್ಯ ಈ ಒಂದು ಕಾರ್ಯಕ್ರಮಗಳು ನಡೆದವು. ಶ್ರೀ ಅಷ್ಟವಿನಾಯಕ ಯುವಕ ಮಂಡಳ, ಹನುಮಾನ್ ನಗರ್ ಉತ್ಸವ ಕಮಿಟಿ, ಪಂಚ ಕಮಿಟಿ, ಶ್ರೀ ಹನುಮಾನ್ ಜಾತ್ರಾ ಮಹೋತ್ಸವದ ಸಮಸ್ತ ಪದಾಧಿಕಾರಿಗಳು, ಭಕ್ತಾದಿಗಳು ಹಾಗೂ ಯುವಕರು ಮತ್ತು ಮಹಿಳೆಯರು ಈ ಒಂದು ಕಾರ್ಯಕ್ರಮದಲ್ಲಿ ವೀಕ್ಷಣೆ ಮಾಡಲು ಆಗಮಿಸಿದ್ದರು. ಅದೇ ರೀತಿ ಶ್ರೀ ಹನುಮಾನ್ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಸೈಕಲ್ ಸ್ಪರ್ಧೆಗಳು ಕೂಡ ನಡೆದವು. ಈ ಸೈಕಲ್ ಸ್ಪರ್ಧೆಯಲ್ಲಿ ನಂಬರ್ ಬಂದಂಥ ಯುವಕರಿಗೆ ಬಹುಮಾನವನ್ನು ವಿತರಣೆ ಮಾಡಲಾಗುವುದು. ಅದೇ ರೀತಿ ಅನೇಕ ಕಾರ್ಯಕ್ರಮ, ವೃತ್ತ, ರನ್ನಿಂಗ್ ಓಟ, ಹೀಗೆ ಸೈಕಲ್ ಸ್ಪರ್ಧೆ, ಅನೇಕ ಕಾರ್ಯಕ್ರಮಗಳು ಜರುಗಿದವು. TEJ PRABHU NEWS, Sankeshwar.
Feelings ಬರತ್ತ ತಡಿ, ತರ್ತನ್ ತಡಿ ಅವ್ರ.
ಎಲ್ಲಿಂದ ಬರಾಕತ್ತೈತಿ? ಅಯ್ಯೋ, ಯಾಕ್ ಅಳಕತ್ತೀರಿ?
ಅವು ಎಲ್ಲದ ಮಗಾರಿ ಅವ.
ಅಯ್ಯೋ, ಯಾಕ್ರಿ? ಅವ್ರ ಅವ್ವಾಗ ಏನಾಗೈತ್ರಿ?
ಅವ್ರ ಅವಾಗ ರೀಲ್ಸ್ ಮಾಡು ತಿಂಡಿ. ಬದಾಮ್ ಬದಾಮ್ ಕಚ್ಚಾ ಬದಾಮ್ ಅಂತ ಏನ್? ಹಾ, ಹಾ, ಹಾ. ಅದು ಬದಾಮ್ ಬದಾಮ್ ಅಂತ ಏನು ಮೂರು ಮಜಲ್ ಮ್ಯಾಗಿದ್ದ ಡಬ್ ಬಿದ್ದಳು. ಬದಾಮ್ ಅತ್ತ ಅಕ್ಕಿ ಅತ್ತ.
ಅಯ್ಯೋ, ಸೋ ಸ್ಯಾಡ್. ನೀ ಅಳಬೇಡ ಚಿಂಟು, ನಾ ಅದೇನಿ ನಿನ್ ಜೋಡಿ.
ಅವ್ನ್ ಸಿಕ್ಕಾಪಟ್ಟಿ ಮಮ್ಮಿ ನನಗೆ ಹೆಂಡತಿ ಇಲ್ಲಿ ಬಾ ಇಲ್ಲಿ.
ಯಾಕ?
ಏನೋ ಬರಿಗೆ ಟಿಡ್ಸಿ ಮಗನ ಸೀದೆ. ಹಾ ಇಲ್ರ ಅಂತ ಹೇಳ. ಹೆಂಗಸರಿದ್ರ ಪಟ್ನ ಕಳ್ಸು. ಬರ್ತಾಳ ಮಮ್ಮ, ಬರ್ತಾಳ, ಈಗ ಬರ್ತಾಳ. ಹಾ, ಅಕ್ಕಿ ಅಕ್ಕಿ ಬರ್ತಾಳ. ಯಾರು ಅದಕ್ಕೆ ಆತಿರ್ಲ ಅಕ್ಕಿ ಬರ್ತಾಳ.
ಒದಿ ಇಲ್ಲಿ, ಒದಿ ಇಲ್ಲಿ, ಒದಿ ಇಲ್ಲಿ, ಬಕ್ಕ ಬರಗಾಲ ಬತ್ತನ ಒದಿ. ಹಿಂಗ್ಯಾಕ?
ಟ್ಯೂಷನ್ ಟೀಚರ್ ಬಂದಾಳ.
ನಿಮ್ಮ ಟ್ಯೂಷನ್ ಟೀಚರ್ ಅದಾಳು.
ಹಾ.
ಒಂದ್ ಮಾತು ಹೇಳಿಲ್ಲ ನೀನು, ನಾನು ಅಲ್ಲೇ ಹೆಸರಿಸ್ತೀನಿ, ಇಬ್ರು ಹೋಗಿದ್ದ ಇಲ್ಲಿ.
ಹೇಳಿನಂದ್ರ ಬಿಡ್ತಿದ್ದೇನ? 14ನೇ ಮಮ್ಮಿ ಮಾಡ್ತಿದ್ದೆ.
ಈಗಾರನ್ನು ಬಿಡ್ತಾನ, ಟ್ರೈ ಮಾಡ್ಕೊಂಡು ಕಳ್ಸ ನೋಡಿ ಹೆಂಗದಲ್ಲ. ಅಂದಾನ ಏನು ನೀನು ಅವ್ನು ಇಟ್ಟು ಮಂದ್ಯಾಗೆಲ್ಲ ಸುಳಿ ಮಗನಂತೆ ಅಪ್ಪಗ. ಹಾ.
ಸಮುದ್ರ ನೋಡ್ರಿ, ಸಮುದ್ರ.
ಹಾ, ನೋಡೇನ್.
ಇದು ಸಮುದ್ರ ನಟ್ಟು ನಡುವ ಒಂದು ಮಾವಿನ ಹಣ್ಣಿನ ಗಿಡ ಇರ್ತೈತಿ.
ಹಾ. ಹಾ.
ನೀವು ಮಾವಿನ ಹಣ್ಣ್ ಹೋಗಿ ಹೆಂಗ್ ಹರ್ಕೊಂಡ್ ಬರ್ತೀರಿ?
ಓ, ಹಿಂಗ?
ಹಾ.
ಬೌ ಅಂತ ಹೋಗಿ ಹರ್ಕೊಂಡ್ ಬರ್ತೇನ್ರಿ.
ಅಲ್ಲ.
ಪಚಾನೇನ? ಏ, ನಿಮ್ಮ ಅವ್ವ ಹಚ್ಚಾಳು.
ಇಲ್ರಿ.
ಇಬ್ರು ಕೂಡಿ ಗಿಡ ಏರ್ಸಕ್ ಹೋಗಿರನ ಇಲ್ಲಿ? ಏನ ಬಾಯ್, ನೀ ಹೇಳಿದ ಕರೆ, ನಾ ಹೇಳಿದ್ ಬ್ಯಾ ಹಂಗ ಹಿಂಗ ಏನ ಅಂದಂಗ ನೀವೇನ?